ಹಾಯ್ ಫ್ರೆಂಡ್ಸ್, ಈಗ ಮತ್ತೊಂದ್ ಚಾಲೆಂಜ್ ತಂದೀವಿ. ಈಗ ಟೈಮ್ ಪಾಸ್ ಅಂತ ನೋಡ್ರಿ ಕುರ್ಕುರಿ ಇವು. ಹಂಗ ಇಲ್ಲಿ ಫೋನ್ ಅದ, ಇದ್ರ ಮ್ಯಾಲ ತೋರ್ಸ್ಯಾನ ಚಿತ್ರ. ಅಲ್ಲಿ ಇಲ್ಲಿ ಹಿಂಗ ಅದಾವು. ಈ ಕುರ್ಕುರಿ ಟೈಮ್ ಪಾಸ್ ಕುರ್ಕುರಿ, ಪಬ್ಜಿ ಗಿಬ್ಜಿ ಎಲ್ಲ ಐತಿ ಇದ್ರೊಳಗ. ಆಡೋದ್ರಿಂದ ಎಲ್ಲ ಇರ್ತದ. ಈ ತರ ಕುರ್ಕುರಿ ಅದ. ನೀವು ತಿಂದ್ ನೋಡ್ರಿ, ನಾವು ತಿನ್ನಾಕತ್ತೇವಿ, ಚಾಲೆಂಜ್ ಮಾಡಾಕತ್ತೇವಿ. ಈಗ ಯಾರ್ ತಿಂತೇವ್ ನೋಡೋಣ ಬರ್ರಿ. ಇದ್ರೊಳಗ ಫಸ್ಟ್ ಇದ್ರೊಳಗ ಮುನ್ನ ನಾ ಗೆಲ್ತೀನಿ ಇದ್ರೊಳಗ.
ನಾ ಗೆಲ್ತೀನಿ.
ಇದ್ರೊಳಗ ಮುನ್ನ ಸೈಯದ್ ಅದಾರ, ನೋಡೋಣ ಯಾರ್ ಗೆಲ್ತೇವಿ. ಬಾರಪ್ಪ, ನಾನೇ ಗೆಲ್ತೀನಿ ಬಾ.
ಕುರ್ಕುರಿ ಹೆಂಗ ಟೇಸ್ಟ್ ಮಾಡಮ್ರಿ.
ನೋಡ್ರಿ, ಪ್ರತಿಯೊಂದ್ ಚಾಲೆಂಜ್ ನಾಗ ಇವ್ರ ಇಬ್ರು ಕುಂದಿರ್ತಾರ್ರಿ ಘಟಾನ್ ಕಟ್ಟಿಗಳು.
ಹೌದಾ ಹುಲಿಯ?
ಹೌದು ಹುಲಿಯ.
ಟೇಸ್ಟ್ ಮಾಡಮ್ರಿ.
ಹ್ಮ್.
ಶಿವಿ ಶಿವಿ ಅದಾವ್ರಿ ಇವ.
ನನಗೂ ಸಿಹಿ ಸಿಹಿ ಅತ್ತ, ಅದಕ್ಕ ಒಮ್ಮೆ ಬಾಯ ಹಾಕ್ಬಿಟ್ಟೆ ನಾ.
ನೋಡ್ರಿ, ನಮ್ ಸಯಾದನ ತೆರಿಗೆ ಅರ್ಧ ಖಾಲಿ ಮಾಡಿರ್ಬೋದು ಅನ್ಸುತ್ತ ನನಗ ಅನ್ಸಿದ ಪ್ರಕಾರ. ನಮ್ ಮುನ್ನಾ ಅವ್ರು ಹಂಗ ಹಾಕೊಳಕತ್ತಾರ್ರಿ. ವಾ ವಾ, ಏನ್ ಟೇಸ್ಟ್ ಅನ್ನಕತ್ತಿದ್ದಾವ್ರಿ. ನೋಡ್ರಿ, ಅಲ್ಲಿ ಹೆಂಗ ರಿಯಾಕ್ಷನ್ ಮಾಡ್ತಾರೆ ತಿಂದು. ಎಲ್ಲ ಒಮ್ಮಲಿಗೆ ಹಾಕೊಂಡಾರ್ರಿ ನಮ್ ಮುನ್ನಾ ಸೈಯದಣ್ಣ ಇಬ್ರು. ಆದಷ್ಟು ಐಡಿ ಸಪೋರ್ಟ್ ಮಾಡ್ರಿ, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಲೈಕ್ ಮಾಡ್ರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಂತಿಂತ ವಿಡಿಯೋ ತರ್ತಿರ್ತೀವಿ ನಾವು ಅವಾಗ ಅವಾಗ. ಅಡಿ ಅವ್ನು ಏನ್ ತಿನ್ನಕತ್ತಾನ್ರಿ ಮುನ್ನೆ ಇವತ್ತ. ಇದು ಕುರ್ಕುರ್ ತಿನ್ನೋದು ಆಕ್ಚುಲಿ ಚೆನ್ನಾಗಿರೋದು. ಹೌದ್, ನಮ್ ಮುನ್ನಾರ್ ತಿರುಗಿ ಒಂದ್ ಕಲಾಸ್ ಮಾಡ್ಯಾರ, ನಮ್ ಸೈಯದಣ್ಣ ಕೂಡ ಒಂದ್ ಕಲಾಸ್ ಮಾಡ್ಯಾರ. ಎರಡು ಕಟನ್ ಕಟಿ.
ಹ್ಮ್ ಹೋಗು.
ನೋಡ್ರಿ, ನಡವರ್ಕ್ ಹಿಂಗ್ ಕಾಮಿಡಿ ಬರ್ತಿರ್ತಾವ ನೋಡ್ತೀರಿ ಹಂಗ.
ಗಂಡಲ್ದಾಗ ಸಿಕ್ಕಾಗತ್ತಾರ ಇವು. ನಾ ಹೋಗತ್ತಿಲ್ರಿ.
ನೀರಿಲ್ಲ, ಏನು ಇಲ್ರಿ. ಗೆದ್ದವ್ರಿಗೆ ಮತ್ತೊಂದ್ ಕುರ್ಕುರಿ ಕೊಡ್ತೇವಿ.
ನೀರ ಏನೂ ಇಲ್ಲ, ಬಾಯಾಗ ಜಿಗುಟ್ ಮಾಡಕತ್ತಾವ ಇವು. ಅಂಟ ಹೆಂಗಿರ್ತಾವ ಹಂಗ ಜಿಗುಟ್ಕೊತಾವ ಬಾಯಾಗ.
ನಾನ ಗೆಲ್ತೀನಿ.
ಗೆದ್ದವ್ರಿಗೆ ಮತ್ತೊಂದ್ ಕುರ್ಕುರಿ ಕೊಡಲಾಗಿದೆ. ಹಾ, ನಮ್ಮ ಮುನ್ನ ಇವ್ ಖಾಲಿ ಮಾಡ ಅಂದ್ರ ಮತ್ತೊಂದ್ ಕುರ್ಕುರಿ ಕೊಡ್ತೇವ್ರಿ. ಹಾ, ಮತ್ತೊಂದ್ ಕುರ್ಕುರಿ ಬತ್ ನೋಡ್ರಿ. ಏನ ನಾಲ್ಗಿ ತೆಗಿ ತೋರ್ಸ್ಬೇಕ್ರಿ. ಮುನ್ನ ಏನಾದ್ರಿ?
ಹಾ, ನಾನ ಗೆದ್ದೆ ರೀ.
ಮೊದ್ಲ ಅಂದಿನ್ರಿ ನಮ್ಮ ಅಣ್ಣಗ ನಾನ ಗೆಲ್ತೀನಂತ.
ಕುರ್ಕುರಿ ಪ್ರೈಸ್ ನೋಡ್ರಿ ಇಲ್ಲಿ, ಟೈಮ್ ಪಾಸ್.
ಮುನ್ನಾ ಅವ್ರು ಗೆದ್ರು ಸತತವಾಗಿ ಇವರೇ ಗೆಲ್ಲಕತ್ತಾರ. ನನ್ ಕೂಡ ನನಗೆ ಗೆಲ್ಲಕ್ ಆಗಾಕತ್ತಿಲ್ಲ. ಬಾಯಾಗ ಬರೀ ಆಟಕೋದ ದಿನ ತೆಗಸ್ಕೊಳಕ್ ಆಗತ್ತಿಲ್ಲ ಅದು. ನೋಡ್, ನಮ್ಮ ಮುನ್ನ ಮತ್ತೊಂದು ಗಿಫ್ಟ್ ಕೊಟ್ಟೆ ಅವಂಗ. ಅದೇ ಕುರ್ಕುರಿ ಒಂದ್ ಕೊಟ್ಟೆ ಅವಂಗ. ಮತ್ತ ಅದ್ರ ಮ್ಯಾಗ ಇವ ಬರೀ ಫ್ರೀ ಫೈರ್ ಆಡ್ತಾರ, ಫ್ರೀ ಫೈರ್ ಪಬ್ಜಿ ಎಲ್ಲ ಆಡ್ತಾನ ಇವ. ಅದಕ್ಕ ಅದೇ ಕುರ್ಕುರಿ ವಾಪಸ್ ಕೊಟ್ಟಿನಿ ನಿಮ್ಗೆ. ನೋಡಿ ಬರ್ರಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಗಿಡ್ಡ ಇಟ್ಟಿನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬರ್ತದ.
ನೋಡ್ರಿ ಫ್ರೆಂಡ್ಸ್, ಇದು ಕುರ್ಕುರೆ ಹೆಸರು ಏನಪ್ಪಾ ಅಂದ್ರ ಟೈಮ್ ಪಾಸ್. ಎಲ್ಲಾ ಹಲವಾರು ತರ ಗೇಮ್ ಅದಾವ್ರಿ ಇದ್ರಾಗ, ಫ್ರೀ ಫೈರ್, ಪಬ್ಜಿ. ನಾನೇ ತಿಂತೀನಿ ನೋಡುಮಂತ.
ನಾನೇ ತಿಂತೀನಿ.
ನಾನೇ ತಿಂತೀನಿ.
ನಾನೇ ತಿಂತೀನಿ.
ಹರ್ಯಾಕತ್ತೀನಿ ನೋಡಿ. ಹೆಂಗದಾವ ಕುರ್ಕುರಿ?
ಟೇಸ್ಟ್ ಅದಾವು.
ಕುರ್ಕುರಿ ಹೊಂಟಾವ ಫಸ್ಟ್ನೇ ಕುರ್ಕುರಿ. ಕುರ್ಕುರಿ ಜಬರ್ದಸ್ತ್ ಅದಾವ್ರಿ.
ಹೆಂಗದ ಕುರ್ಕುರಿ ಇವು? ಟೇಸ್ಟ್ ಅದಾವ.
ಮಸ್ತ್ ಅದಾವ್ರಿ.
ಜಬರ್ದಸ್ತ್ ಅದಾವ.
ಇಮ್ರಾನ, ಪ್ರದೀಪ್ ಅವ್ರ ಅದಾರ ಈಗ ಈ ಮ್ಯಾಚ್ನಲ್ಲಿ. ಇದು ಎರಡನೇ ರೌಂಡ್. ಇದು ರೌಂಡ್ನ್ಯಾಗ ಅದಾರ ಅವ್ರು. ಯಾರು ಗೆಲ್ತಾರ ನೋಡೋನು.
ನಾನೇ ತಿಂತೀನ್ರಿ.
ನಾನು ತಿಂತೀನಿ.
ನಮ್ಮ ಇಮ್ರಾನ್ ಅವರು ಸತತವಾಗಿ ಬಡ ಬಡ ತಿನ್ಬೇಕು.
ನಾ ಬಿತ್ತೀನಿ, ನಾನೇ ಗೆಲ್ತೀನಿ. ನಮ್ ಪ್ರದೀಪ್ ಅವ್ರು ಒಂದ್ ಕಲಾಸ್ ಮಾಡಿದ್ರು.
ಈಗ ಒಂದು ಪ್ರದೀಪ್ ಅವರು ಒಂದು ತಿಂದು ಖಲಾಸನ್ನು ಮಾಡಿದ್ರು. ನಮ್ಮ ಇಮ್ರಾನ್ ಅವರು ಒಂದು ತಿಂದಿಲ್ಲಿವ. ಈಗ ಒಂದಿಷ್ಟು ಕೈಯಾಗ ಹಾಕೊಂಡವ. ಅವ ಒಮ್ಮೆ ಬಾಯಾಗ ಹಾಕೋತಾನ. ಅವ ಹೌದ ಹುಲಿ ಅನ್ಬೇಕ್ರಿ ಇವಂಗ. ಒಮ್ಮೆ ಬಾಯಾಗ ಹಾಕೊಂಡ್ ಇವ ಕುರ್ಕುರಿ ಯಾ ನಮೂನಿ ತಿಂತಾನ ಇವನು.
ನಮ್ ಪ್ರದೀಪ್ ಎರಡೇ ದೊಡ್ಡ ಆಡ್ತಾನ ನೋಡ್ರಿ.
ಬಕಾಸೂರ್ ಆಗಿದ್ದಾನೆ ಇವನು. ಹೆಂಗ ತಿಂತಾರ ನೋಡೋಣ ಬರ್ರಿ. ನೀವು ಚಾಲೆಂಜ್ ಮಾಡಿ ನೋಡ್ರಿ. ಇದ್ರೊಳಗ ನೀರಿಲ್ಲ, ಏನೂ ಇಲ್ಲ, ಹಂಗ ತಿಂತಾ ಇದೀವಿ. ಹಂಗ ಕಾರ್ ನೋಯ್ತಿದು.
ಕಾರ್ನು ಐತ್ರಿ.
ಅದು ಹೊಡಿದಿಲ್ಲ ಬಾಯಲ್ಲಿ ಹಾರಿಗಿ.
ಇಂತ ಕುರ್ಕುರಿ ತಿಂದಿದ್ರ ಕಮೆಂಟ್ ಹಾಕ್ರಿ ಹಂಗ ನಡ್ಬರ್ಕ.
ನೀವು ಏನಾದ್ರೂ ಇಂಥ ಕುರ್ಕುರಿ ತಿಂದಿದ್ರಪ್ಪ ಅಂದ್ರ ಅದ್ರೊಳಗ ಕಮೆಂಟ್ ಬಾಕ್ಸ್ ಒಳಗ ಕಮೆಂಟ್ ಹಾಕ್ರಿ.
ಹೊಸ ಕುರ್ಕುರಿ ರೀ ಇದು. ಟೈಮ್ ಪಾಸ್ ಅಂತ್ರಿ ಕುರ್ಕುರಿ ಹೆಸರು.
ನೋಡ್ರಿ, ಡೋರೆಮಾನ್ ಅದಾನ.
ಇದು ಡೋರೆಮಾನ, ಇದು ಚಿಂಟುಳ ಬರ್ತಾನಲ್ರಿ ಅವ ರೀ. ಇದ್ರ ಮ್ಯಾಗ ತರ್ಸ್ಯಾರ ಅವಂಗ. ಅವನು ಗಬ ಗಬ ತಿಂದಾನ ಅವನು. ಅದಕ್ಕ ಕುರ್ಕುರಿ ಮ್ಯಾಗ ಹೆಸರು ಹಾಕ್ಯಾರ ಇವಂಗ. ಟೈಮ್ ಪಾಸ್ ಅತ್ತ. ನಮ್ಮ ಇಮ್ರಾನ್ ಅವರು ತಾಸ್ ಹರದ್ರು ಕುರ್ಕುರಿ. ತಾಸ್ ಹರಿದ ಮ್ಯಾಗ ಒಂದಿಷ್ಟು ಬಾಯಾಗ ಹಾಕೊಂಡ್ರು. ನೆಕ್ಸ್ಟ್ ನಮ್ಮ ಬಾಹುಬಲಿ ಅದಾನ. ಬಾಹುಬಲಿ 1 ಅತ್ ನೋಡ್ರಿ ಅವನ ಹೆಸರ.
ಇನ್ನ ಉಳಿಸ್ಯಾನ್ರಿ ಅವ. ಈಗ ನೋಡ್ರಿಬೋದ್ರಿ ನೀವು ಗಾರಿ.
ಇಮ್ರಾನ್ಗ ತಿನ್ನೋದ ಅಲಾರ್ಕ ಅವಂಗ ಕುರ್ಕುರಿಯನ್ನು ಕೊಟ್ಟ.
ಜಲ್ದಿ ಪಾಯಿ ತೆಗೀರಿ. Winner is Pradeep.
Winner is Pradeep ಅವ್ರು ವಿನ್ ಆದ್ರು. ಇವ ಇನ್ನ ಇಟ್ಕೊಂಡು ಬಾಯಾಗ ಇನ್ನ
ಇವನು ತಿಂದೇ ಬಿಡ್ತೀನಿ, ನಾನು ಇವನೇ ತಿಂದೇ ಬಿಡ್ತೀನಿ.
ಅವು ಅವಂಗ ತಿನ್ನೋದ.